ರಾಜನ ಕತ್ತಿ ರಾಣಿಯ ಕತ್ತಿಗೆ ಮುತ್ತಿಟ್ಟಾಗ. ನಾವು ಏನ್ ನೋಡಿದ್ವಿ ಕಥೆಯಲ್ಲಿ? ಶಹಜಮಾನ್ ತನ್ನ ರಾಣಿ, ತನ್ನ ಹೆಂಡತಿಯ ಕೋಣೆಗೆ ಬಂದಾಗ ಅವಳನ್ನ ಆಕೆಯ ಪ್ರಿಯಕರನ ತೋಳಿನಲ್ಲಿ ನೋಡಿ ಆಘಾತಗೊಂಡದ್ದನ್ನ ನಿನ್ನೆ ನೋಡಿದ್ವಿ. ಇವತ್ತು ಆನಂತರ ಏನಾಯ್ತು ಕತೆ ಮುಂದುವರಿಸೋಣ. ಇದು ಅರೇಬಿಯನ್ ನೈಟ್ಸ್ ಕತೆ ಮಾಲಿಕೆ. ಇವತ್ತಿನ ಭಾಗ ಇದು ಭಾಗ 2. ನಾನು ನಿಮ್ಮ ಇಂಗ್ಲಿಷ್ ಟೀಚರ್ ಸಚಿನ್ ಗೋಪನಾಳ್. ಈ ಕಥಾ ಮಾಲಿಕೆಯ ಮೂಲಕ ನಾವು ಇಂಗ್ಲಿಷ್ ಅನ್ನ ಕಲಿತಾ ಇದ್ದೇವೆ. ಸರಿ, ಕಥೆಯನ್ನ ಈಗ ಮುಂದುವರಿಸೋಣ. Shahzaman was so angry that he pulled out his saber and ended the lives of his queen and her lover. Angry ಅಂತಂದ್ರೇನು? ಸಿಟ್ಟು. ಪುಲ್ ಔಟ್ ಅಂತಂದ್ರೇನು? ಹೊರತೆಗೆ ಅಂತ. ಸೇಬರ್ ಅಂತಂದ್ರೆ ಕತ್ತಿ ಅಂತ. ಎಂಡೆಡ್ the lives ಅಂತಂದ್ರೆ ಜೀವವನ್ನ ಕೊನೆಗಾಣಿಸುವುದು. ಸೊ ಶಹಜಮಾನನಿಗೆ ಆಘಾತದಿಂದ ಸಿಟ್ಟು ಬಂತು. ಎಷ್ಟು ಸಿಟ್ಟು ಬಂತು ಅಂದ್ರೆ ಅವನು ತನ್ನ ಕತ್ತಿಯನ್ನ ಹೊರತೆಗೆದು ತನ್ನ ರಾಣಿಯನ್ನ ಮತ್ತು ಆಕೆಯ ಪ್ರಿಯಕರನನ್ನ ಇಬ್ಬರನ್ನು ಅಲ್ಲೇ ಸಾಯಿಸ್ತಾನೆ, ಅವರ ಜೀವವನ್ನ ಅಲ್ಲೇ ಕೊನೆಗಾಣಿಸ್ತಾನೆ. Even though he felt very sad, he decided to keep going on his journey. Keep going on ಅಂತಂದ್ರೆ ಮುಂದುವರೆಸುವುದು, ಜರ್ನಿ ಅಂದ್ರೆ ಪ್ರಯಾಣ. ಸೊ ಅವರನ್ನು ಸಾಯಿಸಿದ ನಂತರ ಅವನಿಗೆ ಅತೀವವಾದ ದುಃಖ ಉಂಟಾದರೂ ಸಹಿತ ಅವನು ತನ್ನ ಪ್ರಯಾಣವನ್ನ ಮುಂದುವರಿಸಬೇಕು ಅನ್ನುವ ತೀರ್ಮಾನಕ್ಕೆ ಬರ್ತಾನೆ. ಡಿಸೈಡ್ ಅಂತಂದ್ರೆ ತೀರ್ಮಾನಗೊಳ್ಳು. ಸರಿ, ಮುಂದೇನಾಯ್ತು ನೋಡೋಣ. Arrived in Persia, his brother the Sultan Shah ಬಂದು ಬರುವುದು ಅನ್ನೋ ಅರ್ಥ ಬರುತ್ತೆ. Welcome ಅಂತಂದ್ರೆ ನಮ್ಗೆ ಗೊತ್ತಿರೋ ರೀತಿಯಲ್ಲಿ ಆಮಂತ್ರಿಸು, ಹಗ್ ಅಂತಂದ್ರೆ ಆಲಿಂಗನ. ಪರ್ಷಿಯಾಗೆ ಬಂದಾಗ ಅವನ ಅಣ್ಣನಾದಂತಹ ಶಹರಿಯಾರ್ ತನ್ನ ತಮ್ಮ ಶಹಜಮಾನ್ಗೆ ಆಲಿಂಗನದ ಮೂಲಕ ತನ್ನ ರಾಜ್ಯಕ್ಕೆ, ತನ್ನ ಪರ್ಷಿಯಾ ದೇಶಕ್ಕೆ ಅವನನ್ನ ಬರಮಾಡಿಕೊಳ್ತಾನೆ. But Shahzaman was still very sad about something, and no matter how hard his brother tried to cheer him up, nothing worked. ಆದ್ರೆ ಶಹಜಮಾನ್ ಇನ್ನೂ ಯಾವುದೋ ಒಂದು ವಿಷಯದ ಬಗ್ಗೆ ಅತೀವವಾಗಿ ದುಃಖಿತನಾಗಿರ್ತಾನೆ. ನೋ ಮ್ಯಾಟರ್ ಅಂತಂದ್ರೆ ಇಲ್ಲಿ ಅದರ ಯಾವುದೋ ಒಂದು ವಿಷಯದ ಹೊರತಾಗಿ. ಸೊ ಇನ್ನು ಅವನ ಅಣ್ಣ ಅವನನ್ನ ಖುಷಿಪಡಿಸಲಿಕ್ಕೆ, ತನ್ನ ರಾಜ್ಯಕ್ಕೆ ಬಂದಿರೋ ತನ್ನ ತಮ್ಮನನ್ನ ಚಿಯರ್ ಹಿಮ್ ಅಪ್ ಅಂದ್ರೆ ಖುಷಿಪಡಿಸುವುದು, ಅವನನ್ನು ಖುಷಿಪಡಿಸಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದರ ಹೊರತಾಗಿಯೂ ಸಹಿತ ನಥಿಂಗ್ ವರ್ಕ್, ಯಾವುದು ಕೆಲಸ ಮಾಡಲಿಲ್ಲ. ಯಾವುದಕ್ಕೆ ಕೆಲಸ ಮಾಡಲಿಲ್ಲ? ಶಹಜಮಾನನ್ನ ಖುಷಿಪಡಿಸಲಿಕ್ಕೆ ಅವನ ಅಣ್ಣನ ಯಾವ ಪ್ರಯತ್ನವೂ ಕೆಲಸ ಮಾಡಲಿಲ್ಲ.
ಇಲ್ಲಿ ಕೋರ್ಟ್ ಅಂತಂದ್ರೆ ನಾವು ನ್ಯಾಯಾಲಯ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಇಲ್ಲಿ ಕೋರ್ಟ್ ಅಂತಂದ್ರೆ ಅರಮನೆ, ಅರಮನೆಯ ಪ್ರಾಂಗಣ ಮತ್ತು ಅರಮನೆಯ ಸುತ್ತಮುತ್ತಲಿನ ಜಾಗ ಅಂತ ಅರ್ಥ ಮಾಡ್ಕೋಬೇಕು. The court of Persia ಅಂದ್ರೆ ಪರ್ಷಿಯಾದ ಅರಮನೆಯ ಸುತ್ತಮುತ್ತಲಿನ ಜಾಗ, full of beauty and grandeur. Beauty ಅಂತಂದ್ರೆ ಸೌಂದರ್ಯ, ಗ್ರ್ಯಾಂಡ್ಯೂರ್ ಅಂತಂದ್ರೆ ವೈಭವ. ಸೊ ಪರ್ಷಿಯಾದ ಅರಮನೆಯ ಸುತ್ತಮುತ್ತಲಿನ ಜಾಗ ಸೌಂದರ್ಯ ಮತ್ತು ವೈಭವದಿಂದ ಕೂಡಿತ್ತು. ಆದರೆ ಶಹಜಮಾನ್ ಗ್ಲೂಮಿ ಅಂಡ್ ಡಿಸ್ಟೆಂಟ್ ಆಗಿದ್ದ. ಗ್ಲೂಮಿ ಅಂತಂದ್ರೆ ಬೇಜಾರು, ಸ್ಯಾಡ್ ಆಗಿದ್ದ. ಡಿಸ್ಟೆಂಟ್ ಅಂತಂದ್ರೆ ಒಂಟಿತನದಿಂದ ಕೂಡಿದ್ದ. Suddenly, without any warning, his sadness disappear before. ಆದ್ರೆ ಒಂದು ಸರ್ತಿ ಏನಾಯ್ತು, ಇದ್ದಕ್ಕಿದ್ದ ಹಾಗೇನೆ ವಿದೌಟ್ ಎನಿ ವಾರ್ನಿಂಗ್, ಯಾವುದೇ ಮುನ್ಸೂಚನೆ ಇಲ್ಲದಂತೆನೆ ಅವನ ದುಃಖತನ ಕಣ್ಮರೆಯಾಯಿತು. ಡಿಸಪಿಯರ್ ಅಂತಂದ್ರೆ ಕಣ್ಮರೆಯಾಗು, ಅವನ ದುಃಖ ಕಣ್ಮರೆಯಾಯಿತು. ಅಂಡ್ he became happy, ಅವನು ಖುಷಿಯಾದ. ಅಂಡ್ ಲೈವ್ಲಿ, ಮತ್ತೆ ಲವಲವಿಕೆಯಿಂದ ಕೂಡಿದ್ದ. ಜಸ್ಟ್ ಲೈಕ್ ಬಿಫೋರ್, ಮುಂಚಿನ ರೀತಿಯಲ್ಲೇ ಅವನ ದುಃಖ ಹೋದ ನಂತರ ಅವನು ಖುಷಿ ಮತ್ತು ಲವಲವಿಕೆಯಿಂದ ಕೂಡಿದ್ದ. The Sultan was both happy and confused by this change. ಆಯ್ತು, ಆದ್ರೆ ಕನ್ಫ್ಯೂಷನ್ ಅಂದ್ರೆ ಗೊಂದಲವೂ ಆಯಿತು. ಯಾವುದರಿಂದ? ಈ ಬದಲಾವಣೆಯಿಂದ ಅಣ್ಣನಾದಂತಹ ಶಾರಿಯಾರ್ಗೆ ಖುಷಿಯೇನೋ ಆಯಿತು, ಜೊತೆಗೆ ಗೊಂದಲವೂ ಕೂಡ ಉಂಟಾಯಿತು. He didn't understand why his brother had been so sad or why he suddenly became cheerful again. ಅವನಿಗೆ ಎರಡು ಅರ್ಥ ಆಗಲಿಲ್ಲ. ಒಂದು, ತನ್ನ ತಮ್ಮ ಮೊದಲು ಯಾಕೆ ಅಷ್ಟು ಬೇಜಾರಾಗಿದ್ದ ಅನ್ನೋದು ಗೊತ್ತಾಗ್ಲಿಲ್ಲ. ಆದ್ರೆ ನಂತರ ಇವಾಗ ಯಾಕೆ ಅವನು ಖುಷಿಯಾಗಿದ್ದಾನೆ ಅಂತ ಕೂಡ ಗೊತ್ತಾಗ್ಲಿಲ್ಲ. Was truly feeling better. He asked him. ತಮ್ಮ ನಿಜವಾಗಿಯೂ ಖುಷಿಯಾಗಿದ್ದಾನೆ ಅಂತ ಅವನಿಗೆ ಖಾತ್ರಿಯಾದ ನಂತರ ಅವನಿಗೆ ಕೇಳ್ತಾನೆ, ಏನು ನಡೀತು, ನನಗೆ ವಿವರಣೆ ಸಮೇತ ಕರೆಕ್ಟ್ ಆಗಿ ಹೇಳು, ಏನಾಯಿತು ಅಂತ ಹೇಳು ಅಂತ ತನ್ನ ತಮ್ಮನಿಗೆ ಕೇಳ್ತಾನೆ. Shahzaman did not hesitate to tell his brother about his wife's betrayal, but begged him not to ask why he had stopped being sad. Betrayal ಅಂತಂದ್ರೆ ಮೋಸ. ಏನ್ ಮಾಡ್ತಾನೆ, ತನ್ನ ಹೆಂಡತಿ ತನಗೆ ಮಾಡಿದ ಮೋಸದ ಬಗ್ಗೆ ತನ್ನ ಅಣ್ಣನಿಗೆ ಹೇಳೋದಕ್ಕೆ ಏನು ಹಿಂಜರ್ಕೊಳ್ಳೋದಿಲ್ಲ, ಅದನ್ನ ಹೇಳ್ಕೊಂಡ್ಬಿಡ್ತಾನೆ. ಆದ್ರೆ ಅವನಿಗೆ ಕೇಳ್ಕೊಳ್ತಾನೆ, ಅವನಿಗೆ ಬೇಡಿಕೊಳ್ತಾನೆ ತನ್ನ ಅಣ್ಣನಿಗೆ, ನಾನು ಬೇಜಾರಾಗಿದ್ದು ಯಾಕೆ ಅಂತ ಹೇಳ್ತೀನಿ ನಿನ್ಗೆ, ನನ್ನ ಹೆಂಡತಿ ನಂಗೆ ಮೋಸ ಮಾಡಿದ್ಲು, ಈ ರೀತಿ ಎಲ್ಲ ಆಯ್ತು, ಆದ್ರೆ ನಾನು ಯಾಕೆ ಬೇಜಾರಾಗೋದನ್ನು ನಿಲ್ಲಿಸಿ ಖುಷಿಯಾಗಿದ್ದೀನಿ ಅನ್ನೋದನ್ನು ಮಾತ್ರ ನನಗೆ ಕೇಳಬೇಡ ಅಂತ ಬೇಡಿಕೊಳ್ತಾನೆ. The Sultan grew worried. Worried ಅಂತಂದ್ರೆ ಕಳವಳಗೊಂಡು. ಅಣ್ಣನಾದಂತಹ ಶಾರಿಯರ್ ಸುಲ್ತಾನ್ ಅಲ್ವಾ, ಸುಲ್ತಾನನಿಗೆ ಕಳವಳ ಉಂಟಾಯಿತು. ತಮ್ಮ ಖುಷಿಯಾಗಿದ್ದ, ನಂಗೆ ಖುಷಿ ಆಯ್ತು, ತಮ್ಮ ಖುಷಿಯಾಗಿರೋದು ಸುಲ್ತಾನನಿಗೂ ಖುಷಿನೇ, ಆದ್ರೆ ಅವನು ಏನೋ ಹೇಳ್ತಾ ಇಲ್ವಲ್ಲ ಅಂತ ಅವನಿಗೆ ಕಳವಳ ಉಂಟಾಯ್ತು. ಇಲ್ಲಿ ನೋಡಿ, ಗ್ರೂ ಅನ್ನೋ ಪದವನ್ನು ಬಳಸಿದ್ದಾರೆ.
ಗ್ರೂ ಅಂತಂದ್ರೆ ಇಲ್ಲಿ ಬಿಕೇಮ್ ಅನ್ನೋ ಪದಕ್ಕೆ ಸಮಾನಾರ್ಥಕ ಪದ ಆಗುತ್ತೆ. The Sultan became worried ಅನ್ನೋದನ್ನ ಸುಲ್ತಾನ್ ಗ್ರೂ ವರಿಡ್ ಅಂತ ಬರೆದಿದ್ದಾರೆ. ಈ ತರ ಕೂಡ ನಾವು ಗ್ರೂ ಅನ್ನೋ ಪದವನ್ನ ಬಳಸಬಹುದು. ಗ್ರೂ ಅನ್ನೋ ಪದ ಎಲ್ಲಿಂದ ಬರುತ್ತೆ? ಗ್ರೋ ಅಂದ್ರೆ ಬೆಳೆಯುವುದು ಅನ್ನೋ ಪದ ಗೊತ್ತಲ್ಲ ನಮಗೆ, plants grow, children grow. So ಆ ರೀತಿಯಲ್ಲಿ ಅವರು ಗ್ರೋ ಅನ್ನೋ ಪದವನ್ನ ಗ್ರೂ ಅಂದ್ರೆ ಇದು ಪಾಸ್ಟ್ ಟೆನ್ಸ್, ಭೂತಕಾಲದ ಸೂಚಕ ಇದು ಗ್ರೂ ಅನ್ನೋದು. ಅದನ್ನ ಬಿಕೇಮ್ ಅನ್ನೋ ಪದದ ಬದಲಾಗಿ ಬಳಸಿದ್ದಾರೆ. ಈ ರೀತಿಯಲ್ಲಿ ಕೂಡ ಗ್ರೂ ಅನ್ನೋ ಪದವನ್ನ ಬಳಸಬಹುದು ನಾವು. The Sultan grew worried. Sultan Shahriar ಅವನಿಗೆ ಕಳವಳ ಉಂಟಾಯಿತು. He sensed that his brother was hiding something important, so he insisted that Shahzaman tell him everything. ಅರಿತುಕೊಳ್ಳು ಅನ್ನುವ ಅರ್ಥ ಬರುತ್ತೆ. ಇನ್ಸಿಸ್ಟ್ ಅಂತಂದ್ರೆ ಒತ್ತಾಯಪಡಿಸು ಅಥವಾ ಆಗ್ರಹಪಡಿಸು ಅಂತ ಬರುತ್ತೆ. ಸೊ ಇಲ್ಲಿ ಅಣ್ಣನಾದಂತಹ ಶಾರಿಯಾರು ಅವನು ಏನು ಅರಿತುಕೊಳ್ತಾನೆ, ತನ್ನ ತಮ್ಮ ತನ್ನಿಂದ ಏನೋ ಒಂದು ಮುಖ್ಯವಾದದ್ದನ್ನು, ಸಮಥಿಂಗ್ ಇಂಪಾರ್ಟೆಂಟ್, ಏನೋ ಮುಖ್ಯವಾದದ್ದನ್ನು ಮುಚ್ಚಿಡ್ತಾ ಇದ್ದಾನೆ ಅಂತ ತಿಳಿದುಕೊಂಡ್ಬಿಟ್ಟು ಅವನಿಗೆ ಒತ್ತಾಯ ಪಡಿಸ್ತಾನೆ ಶಹಜಮಾನ್ ತನ್ನ ತಮ್ಮನಿಗೆ, ಏನು ನನಗೆ ಎಲ್ಲವನ್ನು ಕರೆಕ್ಟಾಗಿ ಹೇಳು, ಎಲ್ಲವನ್ನು ಪೂರ್ತಿಯಾಗಿ ಹೇಳು ನನಗೆ ಅಂತ ಅವನು ತನ್ನ ತಮ್ಮನಿಗೆ ಒತ್ತಾಯ ಪಡಿಸ್ತಾನೆ. ಸರಿ, ಅದಕ್ಕೆ ತಮ್ಮ ಏನು ಉತ್ತರ ಕೊಡ್ತಾನೆ ಅದನ್ನ ನಾಳಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿತ ಪದಗಳನ್ನ ಒಂದ್ಸರ್ತಿ ಪುನರಾವರ್ತನೆ ಮಾಡಿಕೊಳ್ಳೋಣ. ಸೇಬರ್, ಸೇಬರ್ ಅಂತಂದ್ರೆ ಕತ್ತಿ, ಗ್ರ್ಯಾಂಡಿಯೋರ್ ಅಂತಂದ್ರೆ ವೈಭವ, ಗ್ಲೂಮಿ ಅಂತಂದ್ರೆ ದುಃಖದಿಂದ ಕೂಡಿದ, ಡಿಸ್ಟೆಂಟ್ ಅಂತಂದ್ರೆ ಒಂಟಿತನದಿಂದ ಕೂಡಿದ, ಬಿಟ್ರೇಯಲ್ ಅಂತಂದ್ರೆ ಮೋಸ, ಸೆನ್ಸ್ ಅಂತಂದ್ರೆ ಅರಿತುಕೊಳ್ಳು ಅಂತ, ಇನ್ಸಿಸ್ಟ್ ಅಂತಂದ್ರೆ ಆಗ್ರಹಪಡಿಸು ಅಥವಾ ಒತ್ತಾಯಿಸು, ನೋ ಮ್ಯಾಟರ್ ಅಂತಂದ್ರೆ ಯಾವುದೇ ಒಂದು ವಿಷಯ ಅಥವಾ ಒಂದು ವಸ್ತುವಿನ ಹೊರತಾಗಿಯೂ ಸಹಿತ ಅನ್ನೋ ಅರ್ಥ. ಅಂದ್ರೆ ಚುರುಕು ಅಥವಾ ಕ್ರಿಯಾಶೀಲ ಅಥವಾ ಲವಲವಿಕೆಯಿಂದ ಕೂಡಿದ ಅನ್ನೋ ಅರ್ಥ ಬರುತ್ತೆ, ಲವಲವಿಕೆಯಿಂದ. ಓಕೆ, ಅಂತಂದ್ರೆ ಹಿಂಜರಿಯುವುದು, ಬೆಗ್ ಅಂತಂದ್ರೆ ಬೇಡಿಕೊಳ್ಳುವುದು. ಸರಿ, ಈ ಎಲ್ಲ ಪದಗಳನ್ನ ಬರೆದುಕೊಂಡು ಅಭ್ಯಾಸ ಮಾಡಿ. ಇವತ್ತಿಗೆ ಇಷ್ಟು ಕತೆ ಸಾಕು. Thank you, all the best.